ನಾವು ಹೊರಟಿದ್ದು ಜೈಪುರದಿಂದ ಶೃಂಗೇರಿಗೆ. ಹೊರಡಬೇಕಾದ್ರೆ 12:30, 12:45 ಹತ್ತಿರ ಆಗಿತ್ತು. ಜೈಪುರದಿಂದ ಶೃಂಗೇರಿಗೆ ಬರೀ 21 ಕಿಲೋಮೀಟ್ರ್ ಅಷ್ಟೇ ಇರೋದು. ಒಂದು ಅರ್ಧ ಗಂಟೆ ಅಷ್ಟರಲ್ಲಿ ನಾವು ಶೃಂಗೇರಿನ ತಲುಪ್ಬೋದು. ಫಸ್ಟು ನಾವು ಸೀದಾ ಶೃಂಗೇರಿ ದೇವಸ್ಥಾನಕ್ಕೆ ಹೋದ್ವಿ. ಜಾಸ್ತಿ ರಶ್ ಏನೂ ಇರಲಿಲ್ಲ. ಸೀದಾ ನಾವು ದರ್ಶನಕ್ಕೋಸ್ಕರ ದೇವಸ್ಥಾನದೊಳಗೆ ಹೋದ್ವಿ. ಜಾಸ್ತಿ ಜನ ಇಲ್ಲದೆ ಇರೋದ್ರಿಂದ ದರ್ಶನ ನಮಗೆ ಫಾಸ್ಟಾಗಿ ಆಯಿತು. ದರ್ಶನವನ್ನು ಮುಗಿಸ್ಕೊಂಡು ಅಲ್ಲಿಂದ ನಾವು ಸೀದಾ ಭೋಜನ ಶಾಲೆಗೆ ಬಂದ್ವಿ. ಅಲ್ಲೂ ಅಷ್ಟೇ ಜಾಸ್ತಿ ಜನ ಏನೂ ಇರಲಿಲ್ಲ. ಆರಾಮಾಗಿ ಎಲ್ಲರೂ ದೇವರ ಪ್ರಸಾದವನ್ನು ಸ್ವೀಕರಿಸಿ ಅಲ್ಲಿಂದ ದೇವಸ್ಥಾನದ ಹೊರಗೆ ಬಂದು ಅಲ್ಲಿ ಸ್ವಲ್ಪ ಫೋಟೋಗಳನ್ನೆಲ್ಲ ತೆಕ್ಕೊಂಡ್ವಿ. ಫೋಟೋ ಎಲ್ಲ ತೆಕ್ಕೊಂಡು ಅಲ್ಲೊಂದು 10 ನಿಮಿಷ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಅಲ್ಲಿಂದ ನೆಕ್ಸ್ಟು ನಾವು ಹೊರಟಿದ್ದು ಒಂದು ಫಾಲ್ಸ್ ನೋಡಲಿಕ್ಕೋಸ್ಕರ. ಆ ಫಾಲ್ಸ್ ಯಾವುದು ಅಂತ ನೋಡೋಣ ಬನ್ನಿ. ಇವಾಗ ನಾವು ಹೋಗ್ತಾ ಇರೋದು ಸಿರಿಮನೆ ಫಾಲ್ಸ್ಗೆ. ಶೃಂಗೇರಿಯಿಂದ ನಾವು ಕಿಗ್ಗಾ ರೂಟಲ್ಲಿ ಸಿರಿಮನೆ ಫಾಲ್ಸ್ಗೆ ಹೋಗಬೇಕಾಗುತ್ತೆ. ಶೃಂಗೇರಿಯಿಂದ ಸಿರಿಮನೆ ಫಾಲ್ಸ್ಗೆ 12 ಕಿಲೋಮೀಟರ್. ಕಿಗ್ಗಾದಲ್ಲಿ ಋಷ್ಯಶೃಂಗ ದೇವಸ್ಥಾನ ಇದೆ, ಅದನ್ನು ನೋಡಿಕೊಂಡು ಅಲ್ಲಿಂದ 5 ಕಿಲೋಮೀಟ್ರ್ ಮುಂದಕ್ಕೆ ಹೋದರೆ ನಮಗೆ ಸಿರಿಮನೆ ಫಾಲ್ಸ್ ಸಿಗುತ್ತೆ. Hi, welcome back to Divya's Colourful Way all in one. Finally ನಾವು ಸಿರಿಮನೆ ಫಾಲ್ಸ್ಗೆ ತಲುಪಿದ್ದೀವಿ. ಸಿರಿಮನೆ ಫಾಲ್ಸ್ಗೆ ಹೋಗಲಿಕ್ಕೆ ಇಲ್ಲಿ ಟಿಕೆಟನ್ನು ತೊಗೋಬೇಕು. ಸೊ ಹಾಗಾಗಿ ನೋಡೋಣ ಎಷ್ಟು ಚಾರ್ಜಸ್ ಅಂತ ನನಗೂ ಗೊತ್ತಿಲ್ಲ. ಬನ್ನಿ ಫಸ್ಟ್ ನೋಡೋಣ ಹೋಗ್ಬಿಟ್ಟು. ಟಿಕೆಟ್ ಪ್ರೈಸು ಅಡಲ್ಟ್ಸ್ಗೆ 50 ರುಪೀಸು ಮತ್ತು ಚಿಕ್ಕ ಮಕ್ಕಳು 6ಇಂದ 12 ಇಯರ್ಸ್ಗೆ 20 ರುಪೀಸು. 6 ಇಯರ್ಸ್ಗಿಂತ ಚಿಕ್ಕಕ್ಕಿರೋರಿಗೆ ಯಾವುದೇ ರೀತಿ ಅಮೌಂಟ್ ಇಲ್ಲ. ಸೊ ನಮ್ಮಲ್ಲಿ ಶ್ರೀಜು, ಚಾರಿ ಮತ್ತು ನಮ್ಮ ಅಣ್ಣನ ಮಗಳು ಸಮನ್ವಿತ 6 ಇಯರ್ಸ್ಗಿಂತ ಚಿಕ್ಕ ಇರೋದ್ರಿಂದ ಅವರಿಗೆ ಯಾವುದೇ ಟಿಕೆಟ್ಸ್ ನಾವು ತೊಗೊಂಡಿಲ್ಲ. ಅಡಲ್ಟ್ಸು 6, ಆಮೇಲೆ ನಮ್ಮ ಅಕ್ಕನ ಮಗ ಚಿರಾಗ್ ಅವನಿಗೆ 20 ರುಪೀಸ್ ಹಾಗೆ ಒಂದು ಟಿಕೆಟನ್ನು ತೊಗೊಂಡ್ವಿ. ಈಗ ಗೇಟ್ ನೋಡಿದ್ರಲ್ವ, ಆ ಗೇಟಿಂದ ನಮಗೆ ಸಿರಿಮನೆ ಫಾಲ್ಸ್ಗೆ ಹೋಗಲಿಕ್ಕೆ ಎಂಟ್ರಿ. ಗೇಟಿಂದ ಬರ್ತಿದ್ದಂಗೆ ಸ್ವಲ್ಪ ಸ್ಟೆಪ್ಸು, ನಾವು ಸ್ಟೆಪ್ಸ್ ಇಳ್ಕೊಂಡು ಮುಂದಕ್ಕೆ ಹೋಗಬೇಕು.
ಫಾಲ್ಸ್ ಹತ್ರ ಬರ್ತಾ ಇದ್ದೀವಿ. ಇನ್ನೇನೊಂದು 40 to 50 ಮೆಟ್ಲಿರ್ಬೋದು ಅಷ್ಟೇ. ಇಲ್ಲಿ ಇಳ್ಕೊಂಡು ಹೋದರೆ ಇಲ್ಲೇ ಫಾಲ್ಸ್ ಇರೋದು. ಈಗೇನು ರೀಚ್ ಆಗ್ತಾ ಇದ್ದೀವಿ. ಇಳಿಯೋಕ್ಕೇನು ಕಷ್ಟ ಆಗಲ್ಲ, ಯಾಕಂದರೆ ಸ್ಟೆಪ್ಸ್ ಎಲ್ಲ ತುಂಬ ಹೈಟ್ ಇಲ್ಲ, ಸಣ್ಣ ಸಣ್ಣ ಸ್ಟೆಪ್ಸು. ಮತ್ತು ಏನಂದರೆ ಒಂದು 40 to 45 steps ಇದೆ ಅಷ್ಟೇ. ಆರಾಮಾಗಿ ಇಳ್ಕೊಂಡು ಹೋಗ್ಬೋದು. ಮತ್ತು ಏನಂದರೆ ಇದು ಕಂಪ್ಲೀಟಾಗಿ ಈ ಫಾಲ್ಸ್ ಇರೋದು ಫಾರೆಸ್ಟ್ ಒಳಗೆ. ನಾವು ಬರ್ತಿದ್ದಂಗೆ ಹಂಗೆ ಸೌಂಡ್, ನೀರಿನ ಸೌಂಡ್ ಚೆನ್ನಾಗಿ ಕೇಳಿಸ್ತಾ ಇದೆ ಇವಾಗ. ಇಲ್ಲಿ ವ್ಯೂ ಪಾಯಿಂಟ್ ಕೂಡ ಇದೆ. ನಾವಿಲ್ಲಿ ನಿಂತ್ಕೊಂಡು ಫಾಲ್ಸ್ನ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಫೋಟೋ ಶೂಟ್ಸ್ ಇದೆಲ್ಲ ಕೂಡ ಮಾಡ್ಬೋದು. ಈ ಫಾಲ್ಸ್ಗೆ ಬರಲಿಕ್ಕೆ ಟೈಮಿಂಗ್ಸ್ ಏನಂದರೆ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಇರುತ್ತೆ. ಇನ್ನು ಹಾಲಿಡೇಸ್ ಇದ್ದಾಗ ಟೈಮ್ಸ್ ಏನಾದರೂ ಚೇಂಜಸ್ ಆಗ್ಬೋದು, ಹಾಫ್ ಡೇ ಆ ಥರ ಏನಾದರೂ ಚೇಂಜಸ್ ಆಗ್ಬೋದು. ನಾರ್ಮಲ್ ಎಲ್ಲ ಡೇಸಲ್ಲೂ ಮಾರ್ನಿಂಗ್ 9 ಓ ಕ್ಲಾಕಿಂದ ಸಂಜೆ 6 ಓ ಕ್ಲಾಕ್ವರೆಗೆ ಇರುತ್ತೆ.
ಡಾಲಿ, ಚಾರ್ವಿ, ಚಾರ್ವಿ.
ಈ ಫಾಲ್ಸ್ ಮಕ್ಕಳಿಗೆ ಆಡಲಿಕ್ಕೆ ತುಂಬ ಸೇಫ್ ಆಗಿರುವಂತಹ ಜಾಗ, ಯಾಕಂದರೆ ತುಂಬ ಆಳವಾಗಿ ನೀರಿಲ್ಲ. ಏನಂದರೆ ಕಲ್ಲಿನ ಮೇಲೆ ಸ್ವಲ್ಪ ಜೋಪಾನವಾಗಿ ಕಾಲನ್ನು ಇಡಬೇಕು. ರೂಢಿ ಇಲ್ಲದವರು ಸ್ವಲ್ಪ ಜಾಗ್ರತೆಯಿಂದ ಕಲ್ ಮೇಲೆ ಕಾಲಿಡಬೇಕು, ಯಾಕಂದರೆ ಸ್ವಲ್ಪ ಜಾರುತ್ತೆ. ಅದು ಬಿಟ್ಟರೆ ನೀರಲ್ಲಿ ಚೆನ್ನಾಗಿ ಆಟ ಆಡ್ಬೋದು. ಶ್ರೀಜು ಮತ್ತು ಚಾಪಿ ಇಬ್ಬರು ಚೆನ್ನಾಗಿ ನೀರಲ್ಲಿ ಎಂಜಾಯ್ ಮಾಡಿದ್ರು. ಮಾರ್ಚ್, ಏಪ್ರಿಲ್, ಮೇ ತಿಂಗಳು ಈ ಫಾಲ್ಸ್ಗೆ ಹೋಗಲಿಕ್ಕೆ ಸರಿಯಾದ ಟೈಮ್ ಅಂತ ಹೇಳ್ಬೋದು. ಯಾಕಂದರೆ ಆ ಟೈಮಲ್ಲಿ ಸ್ವಲ್ಪ ಸೆಕೆ ಇರೋದ್ರಿಂದ ಆರಾಮಾಗಿ ನೀರಲ್ಲಿ ಆಟ ಆಡ್ಬೋದು. ಇನ್ನು ಜೂನ್ ನಂತರ ಇಲ್ಲಿ ಹೆವಿ ಮಳೆ ಇರೋದ್ರಿಂದ ಇಲ್ಲಿ ಎಂಟ್ರಿ ಇರಲ್ಲ, ಯಾಕಂದರೆ ಜಾಸ್ತಿ ನೀರಿನ ಫ್ಲೋ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅಲ್ಲಿ ಎಂಟ್ರಿ ಇರೋದಿಲ್ಲ. ಇನ್ನು ನೀವು ಅಕ್ಟೋಬರ್, ನವೆಂಬರ್ ಆ ಟೈಮಲ್ಲೂ ಹೋಗ್ಬೋದು, ಬಟ್ ಚಳಿ, ವಿಂಟರ್ ಆದ್ದರಿಂದ ಚಳಿ ಜಾಸ್ತಿ ಇರುತ್ತೆ. ಹಾಗಾಗಿ ನೀವೇನು ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ಹೋದರೆ ಕರೆಕ್ಟ್ ಟೈಮ್ ಅಂತ ಹೇಳ್ಬೋದು. ಇನ್ನು ನಮ್ಮ ಅಣ್ಣ ಮತ್ತು ಆದಿ ಇಬ್ಬರಂತೂ ಅಲ್ಲಿ ನೀರು ಕೆಳಗೆ ಹೋಗಿ ನಿಂತು ಬಿಟ್ರು. ಮೇಲಿಂದ ನೀರು ಬೀಳ್ತಾಯಿದ್ರೆ ಅಲ್ಲೇ ತುಂಬ ಜನ ಎಲ್ಲ ಹೋಗಿ ನಿಂತ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ನಾನು ವೀಡಿಯೋ ಮಾಡ್ತಾ ಇದ್ದಿದ್ದರಿಂದ ನೀರಲ್ಲಿ ಜಾಸ್ತಿ ಆಡಲಿಕ್ಕೆ ಹೋಗಿಲ್ಲ, ಆದಷ್ಟು ದೂರ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ. ಇಲ್ಲಿ ನೀರಲ್ಲಿ ಟೈಮ್ ಸ್ಪೆಂಡ್ ಮಾಡಾದಮೇಲೆ ಡ್ರೆಸ್ ಚೇಂಜ್ ಮಾಡಲಿಕ್ಕೆ ಲೇಡೀಸ್ ಮತ್ತು ಜೆಂಟ್ಸ್ ಇಬ್ಬರಿಗೂ ರೂಮ್ ಇರೋದ್ರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ಹಾಗಾಗಿ ಅಲ್ಲೇ ಕೆಳಗೇನೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಬರ್ಬೋದು. ಮತ್ತು ವಾಶ್ರೂಮ್ ಫೆಸಿಲಿಟಿ ಕೂಡ ಇಲ್ಲೇ ಇದೆ.
ಅಲ್ಲಿಂದ ನಾವು ಮೇಲೆ ಬಂದು ಅಲ್ಲಿ ಅಂಗಡಿಲಿರೋ ಹಾಳೆ ಕಡ್ಡಿ ಟೋಪಿ ಹಾಕ್ಕೊಂಡು ಅದಕ್ಕೆ ನಾವು ಫೋಸ್ ಕೊಟ್ಟಿದ್ದು ಆಯಿತು. ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಅಂದರೆ ಹೆವಿಯಾಗೇನಿರಲಿಲ್ಲ, ಬಟ್ ಲೈಟಾಗಿ ಸ್ವಲ್ಪ ಮಳೆ ಇತ್ತು. ಅಲ್ಲೇ ಎರಡು ಅಂಗಡಿ ಇದೆ. ಅಲ್ಲಿ ನಾವು ಈ ಮಳೆ ಈ ವೆದರ್ಗೆ ಚೆನ್ನಾಗಿತ್ತು, ಬಿಸಿ ಬಿಸಿ ಕಾಫಿ ಎಲ್ಲರೂ ಕುಡಿದ್ವಿ. ಮತ್ತು ಈ ಅಂಗಡೀಲಿ ಅಷ್ಟೇ ಎಲ್ಲ ಥರ ಸ್ನ್ಯಾಕ್ಸು ಇತ್ತು. ಚರುಮುರಿ ಮತ್ತು ಬಜ್ಜಿ, ನೂಡಲ್ಸ್, ಗೋಬಿ ಎಲ್ಲ ಥರ ಸ್ನ್ಯಾಕ್ಸು ಇತ್ತು. ಅದನ್ನು ತಗೊಂಡು ಎಲ್ಲರೂ ಎಂಜಾಯ್ ಮಾಡಿದ್ವಿ.
ಆಂಟಿ, ಏನು ಮಾಡ್ತಾ ಇದ್ದೀರಾ? ಮ್ಯಾಗಿನಾ? ಓಕೆ. ಹಾಂ.
ಚರುಮರಿ ಚರುಮರಿ, gobi manchurian, Maggi noodles, goli soda, ginger soda.
ಅಲ್ಲ, ಆಂಟಿ ಅಂತ ಮಾಡ್ತಿದ್ದಾರಲ್ಲ, ಮಾಡಿ.
ಎಮ್ಮಿನಾ ಇಚ್ಚುಡು. ಅಲ್ಲಿ ಸ್ನ್ಯಾಕ್ಸು, ಕಾಫಿ ಎಲ್ಲ ಮುಗಿಸಿ ಅಲ್ಲಿಂದ ನಾವು ಹೊರಟ್ವಿ. ಇನ್ನು ಯಾವುದೇ ಪ್ಲೇಸಿಗೆ ಹೋಗೋ ಐಡಿಯಾ ಇರಲಿಲ್ಲ, ಯಾಕಂದರೆ ಆಲ್ರೆಡಿ ಟೈಮ್ ಆಗಿತ್ತು, ಸಂಜೆ 4, 4:30 ಆಗ್ತಾಯಿತ್ತು. ಸೊ ಹಾಗಾಗಿ ಮನೆಗೆ ಹೊರಟ್ವಿ. ಸೇಮ್ ನಾವು ಹೇಗೆ ಬಂದ್ವೋ ಅದೇ ರೂಟಲ್ಲಿ ನಾವು ಶೃಂಗೇರಿ ಬಂದು ಅಲ್ಲಿಂದ ಮತ್ತೆ ಜೈಪುರಕ್ಕೆ ಬರಬೇಕಾಗಿತ್ತು. ಸೊ ಹಾಗಾಗಿ ಅದೇ ರೂಟಲ್ಲಿ ನಾವು ಹಾಗೆ ವಾಪಸ್ ಬಂದ್ವಿ. ಹೆಚ್ಚಿನ ಜನ ಶೃಂಗೇರಿಗಂತೂ ಹೋಗೇ ಹೋಗ್ತಾರೆ. ಶೃಂಗೇರಿಗೆ ಹೋದವರು ಖಂಡಿತವಾಗ್ಲೂ ಈ ವಾಟರ್ ಫಾಲ್ಸ್ಗೆ ಹೋಗಲೇಬೇಕು, ಯಾಕಂದರೆ ತುಂಬ ದೂರದಲ್ಲೇನಿಲ್ಲ, ಬರೀ 12 ಕಿಲೋಮೀಟ್ರ್ ದೂರದಲ್ಲಿರೋದು. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಬ್ಯೂಟಿಫುಲ್ ವಿಡಿಯೋ ಜೊತೆ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತೀನಿ. ಅಲ್ಲಿವರೆಗೆ ಬಾಯ್.